ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಏನು ಈ ಒಂದು ಒಳ ಮೀಸಲಾತಿ ಹೋರಾಟ ಅನ್ನುವಂಥದ್ದು ಕಳೆದ ಒಂದು 3 ದಶಕಗಳಿಂದ, 30 ವರ್ಷಗಳಿಂದ ಸತತವಾಗಿ ನಡ್ಕೊಂಡು ಬರ್ತಾನೆ ಇದೆ. ಈಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಲ್ಲುವಂತಹ ಎಲ್ಲ ಸಾಧ್ಯತೆಗಳಿರೋದ್ರಿಂದ ಈಗ ಒಂದು ಏನು ಸರ್ಕಾರದ ಮೇಲೆ, ಸಿದ್ದರಾಮಯ್ಯನವರ ಮೇಲೆ ಏನೋ ಒಂದು ಒತ್ತಡ ಆಗ್ತಿದೆ. ಈ ಒಂದು ಅಧಿವೇಶನದಲ್ಲಿ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿಯನ್ನು ನೀಡಿದ್ದಾರೆ ಒಳ ಮೀಸಲಾತಿ ಕುರಿತಾಗಿ. ಆ ಒಂದು ವರದಿಯನ್ನು ಈ ಒಂದು ಅಧಿವೇಶನದಲ್ಲೇ ಜಾರಿಗೊಳಿಸಬೇಕು ಮತ್ತು ಸಾಮಾಜಿಕ ನ್ಯಾಯವನ್ನು ಎಲ್ಲ ಪರಿಶಿಷ್ಟ ಜಾತಿಗಳೇನಿದಾವೆ ಎಲ್ಲ ಪರಿಶಿಷ್ಟ ಜಾತಿಗಳಿಗೂ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಿಸ್ಬೇಕು ಅಂಥೇಳಿ ಈಗ ದಲಿತ ಸಂಘಟನೆಯ ಹೋರಾಟಗಾರರು, ಹಿರಿಯ ಹೋರಾಟಗಾರರು ಈ ಫ್ರೀಡಮ್ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಬನ್ನಿ, ಅವರ ಅಭಿಪ್ರಾಯಗಳೇನಿದಾವೆ, ಇದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ಕೇಳ್ಕೊಂಡು ಬರೋಣ.
ಈ ಹೋರಾಟ, ಈ ಒಂದು ಧರಣಿ, ಈ ಕಾರ್ಯಕ್ರಮವನ್ನು ನಾವು ಸರ್ಕಾರದ ಮೇಲೆ ನಂಬಿಕೆ ಇಟ್ಟಿಲ್ಲ. ನಂಬಿಕೆ ಇಲ್ಲದಕ್ಕೆ ಈ ಒಂದು ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಸುಮಾರು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂತ ಬಂದರೂ ಕೂಡ ಒಂದಲ್ಲ ಒಂದು ಸರ್ಕಾರಗಳು ನಮಗೆ ದ್ರೋಹ ಮಾಡ್ತಾನೆ ಬಂದಿದ್ದಾವೆ. ಈ ಹಿಂದೆ ಅದು 2013ರಲ್ಲಿ ಕೂಡ ಸಿದ್ದರಾಮಯ್ಯ ಭರವಸೆ ಕೊಟ್ಟು ನಾಶ ನಮಗೆ ಅನ್ಯಾಯ ಮಾಡಿದರು. ನಂತರ ನೀವು ಒಳ ಮೀಸಲಾತಿ ತರಲದಕ್ಕೆ ನಾನು ಸೋತೀನಂತ ಎಲ್ಲಿ ಬೇಕಾದರೂ ಪತ್ರಿಕೆ ಮೂಲಕ, ಅವರು ಮಾಧ್ಯಮದ ಮೂಲಕ ಹೇಳಿಕೆ ನೀಡಿದರು ಕೂಡ. ಅಷ್ಟಾದರೂ ಕೂಡ ಬುದ್ಧಿ ಬರಬೇಕಲ್ವ? ಈ ಸರ್ಕಾರಕ್ಕೆ ಬುದ್ಧಿ ಯಾವಾಗ ಬರುತ್ತೆ? ಆ ಚಿತ್ರದುರ್ಗ ಪ್ರಣಾಳಿಕೆಯಲ್ಲಿ ಸೇರಿಸಿ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟರು. ಮತ್ತು ಚುನಾವಣೆ ಗೆದ್ದ ತಕ್ಷಣವೇ ನಿಮಗೆ ಒಳ ಮೀಸಲು ಕೊಡ್ತೀವಿ, ಮೊದಲೇ ಸಚಿವ ಸಂಪುಟದಲ್ಲಿ ಕೊಡ್ತೀವಿ ಅಂತ ಹೇಳಿದರು. ಅದನ್ನೂ ಕೊಡಲಿಲ್ಲ. ಇವತ್ತಿಗೂ ಒಂದು ವರ್ಷ ಆಯಿತು, ಸುಪ್ರೀಂ ಕೋರ್ಟು ಆದೇಶ ಮಾಡಿ ಇನ್ನೂ ಸಚಿವ ಸಂಪುಟದಲ್ಲಿ ಒಂದು ಆಯೋಗ ರಚನೆ ಮಾಡಿ ಅದನ್ನು ಮತ್ತೆ ಕೂಡ ವರದಿ ತರಿಸ್ಕೊಂಡು ಇವತ್ತು ಪೆಂಡಿಂಗ್ ಇಟ್ಟು ಮತ್ತು 16ಕ್ಕೆ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಈ 16ಕ್ಕೆ ನೀವು ಮಾಡ್ತೀರಾ ಮಾನ್ಯ ಮುಖ್ಯಮಂತ್ರಿಗಳೇ? ಆ ನಂಬಿಕೆ ನಿಮಗಿದೆಯಾ? ಸಚಿವ ಸಂಪುಟವನ್ನು ನಿಮ್ಮ ಹಿಡಿತಕ್ಕೆ ತಗೊಂಡು ಇದನ್ನು ಆದೇಶ ಮಾಡೋಕೆ ನಿಮ್ಗೆ ತಾಕತ್ತಿದೆಯಾ? ಈ ತಾಕತ್ತನ್ನು ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರ ಮೂಲಕ ತೋರಿಸ್ಬೇಕು ನೀವು. ಇಡೀ ರಾಜ್ಯ ಎಲ್ಲ ದೇಶಕ್ಕೆ ದೊಡ್ಡ ಮಾದರಿ ಆಗ್ತೀರಿ ನೀವು. ಯಾಕಂದ್ರೆ ನಿರಂತರವಾಗಿ ಹೋರಾಟ ಮಾಡ್ತಂತ ನಮಗೆ ಯಾಕೆ ಇಷ್ಟು ಅನ್ಯಾಯ? ಕೇಂದ್ರ ಸರ್ಕಾರವು ನಮಗೆ ಅನ್ಯಾಯ ಮಾಡ್ತೀವಿ. EWC ತಂದು ಮೇಲ್ವರ್ಗದವರಿಗೆ ಮೀಸಲಾತಿ ಕೊಟ್ಟು ನಮಗೆ ಅನ್ಯಾಯ ಮಾಡಿದ್ರು. ನಮಗೆ ಕೋರ್ಟ್ ಮೂಲಕ ಆದೇಶ ಮಾಡಿಸಿ ಇದನ್ನು ವ್ಯವಸ್ಥಿತವಾಗಿ ನಮಗೆ ಈ ರೀತಿ ವಿಳಂಬ ಧೋರಣೆ ಮಾಡೋದ್ರ ಮೂಲಕ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆದರೆ ನಾವು ನಿರಂತರ ಹೋರಾಟ ಮಾಡೋರು ಬಿಡೋದಿಲ್ಲ ಕೂಡ, ಯಶಸ್ವಿ ಆಗುವವರು ಬಿಡೋದಿಲ್ಲ. ಇಡೀ ಜಿಲ್ಲೆಯಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಬರುವ 15ರಂದು ಆಗಸ್ಟ್ ಧ್ವಜ ಏರ್ಸಕ್ಕೆ ಹೋಗುವಂಥ ಉಸ್ತುವಾರಿ ಸಚಿವರುಗಳಿಗೆ ಗೆರವು ಮಾಡಬೇಕಂತ ಈ ಮಾಧ್ಯಮದ ಮೂಲಕ ಕರೆ ಕೊಡ್ತಾ ಇದ್ದೀನಿ ಇಡೀ ರಾಜ್ಯದ ಸಮುದಾಯಕ್ಕೆ. ಯಾವುದೇ ಕಾರಣಕ್ಕೂ ನೀವು ತಡ ಮಾಡದೆ ನೀವು ಅಲರ್ಟ್ ಆಗ್ರಿ. ಆಗಸ್ಟ್ 15ಕ್ಕೆ ಇಡೀ ರಾಜ್ಯದಲ್ಲಿ ಬರುವಂಥ ಎಲ್ಲ ಜಿಲ್ಲೆ ಬರುವಂಥ ಉಸ್ತುವಾರಿ ಸಚಿವರುಗಳಿಗೆ ಗೆರವು ಮಾಡೋದ್ರ ಮೂಲಕ ಅವರಿಗೆ ಎಚ್ಚರಿಕೆ ನೀಡಿ 16 ತಾರೀಕಿನಲ್ಲಿ ನೀವು ಮಾತಾಡಬೇಕು ಮತ್ತು ಒಳ ಮೀಸಲಾತಿಗೆ ನೀವು ಬೆಂಬಲವಾಗಿ ನಿಲ್ಲಬೇಕು ಮತ್ತು ಸಮೀಕ್ಷೆ ವರದಿಯನ್ನು ಯಶಸ್ವಿಗೊಳ್ಳಬೇಕು. ನಾಗಮೋಹನ್ ಅವರು ಕೊಟ್ಟಿರ್ತಕ್ಕಂಥ ಯಥಾವತ್ತಾಗಿ ಜಾರಿ ಮಾಡಬೇಕು. ಯಾಕಂದರೆ ಕುತಂತ್ರಿಗಳು ಹಬ್ಬಿಸ್ತಾ ಇದ್ದಾರೆ, ನಾಗಮೋಹನ್ ವರದಿ ಸರಿ ಇಲ್ಲ, ಅದು ಇದು ಅಂತ ಹೇಳ್ಬಿಟ್ಟು ಸುಟ್ಟಾಕೋದು ಇವೆಲ್ಲ ಅವಮಾನ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ನೈತಿಕ ಹೊಣೆ ಇದ್ದರೆ ಆ ಕೆಲಸ ಮಾಡಬಾರ್ದು.
ಯಾವುದೇ ಕಾರಣಕ್ಕೂ ಸಂವಿಧಾನಾತ್ಮಕವಾಗಿ ನಡೆದಿರ್ತಕ್ಕಂಥ ಸಮೀಕ್ಷೆಯನ್ನ ಗೌರವಿಸಿ ನ್ಯಾಯ ಕೊಡುವಂಥದ್ದು ಆಗಬೇಕು. ಯಾಕಂದ್ರೆ ಸಣ್ಣ ಪುಟ್ಟ ತಪ್ಪುಗಳಿದ್ದರೂ ಕೂಡ ಕೂಡಿ ಕೂತು ಮಾತಾಡ್ಬೋದು. ಸಚಿವರುಗಳಿದ್ದಾರೆ, ಅಸೆಂಬ್ಲಿಯಲ್ಲಿ ಅವರು ಹಿರಿಯರಿದ್ದಾರೆ, ಮಾತಾಡೋಕೆ ಅವಕಾಶಗಳನ್ನು ಕೊಡಬೇಕಾಗಿದೆ. ಯಾಕಂದ್ರೆ ನಮಗೆ ಸಿಗುವಂಥ ಒಳ ಮೀಸಲಾತಿಯನ್ನ ನಾಶ ಮಾಡೋಕ್ಕೆ ಯಾವ ಕುತಂತ್ರಿಗಳಿಗಿಲ್ಲ, ಆ ಹಕ್ಕು ಅವ್ರಿಗಿಲ್ಲ. ಸಂವಿಧಾನವಾಗಿ ನಮ್ಗೆ ಏನು ಕೊಡಬೇಕು, ನ್ಯಾಯವೇ ಕೊಡಬೇಕಾಗುತ್ತೆ. ಇಲ್ಲ ಅಂದ್ರೆ ಇದು ಉಗ್ರ ಹೋರಾಟ ಯಾವ ಸ್ವರೂಪ ಹೋಗುತ್ತೆ ಗೊತ್ತಿಲ್ಲ. 2012ರಲ್ಲಿ ಜಗದೀಶ್ ಶೆಟ್ಟರಿದ್ದಾಗ ಅಲ್ಲಿ ರಕ್ತ ಚೆಲ್ಲಿ ಬಂದಿದ್ದೀವಿ. ಇದು ನನಗೆ ಪೊಲೀಸರು ಕೊಟ್ಟ ಬೂಟಿ ನೆಟ್ಟು ಕೊಟ್ಟಿರ್ತಕ್ಕಂಥ ಗುರುತು. ಹೀಗಾಗಿ ಇಂಥ ಸಂದರ್ಭದಲ್ಲಿ ಬಿಜೆಪಿ ಕೊಟ್ಟ ಏಟು ನಿಮ್ಮ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಕೂಡ ಬರ್ಬೋದು. ಈ ಅವಕಾಶವನ್ನ ನೀವು ಬಿಜೆಪಿಗೆ ಅವಕಾಶ ಮಾಡಿಕೊಡ್ಬೇಡಿ, ಅವ್ರಿಗೆ ಲಾಭ ಮಾಡಕ್ಕೆ ಕೊಡಬೇಡ್ರಿ. ಯಾಕಂದ್ರೆ ಅಸೆಂಬ್ಲಿಯಲ್ಲಿ ಪಾರ್ಲಿಮೆಂಟ್ ಮಾತಾಡ್ಲಾರ್ದಂಥ ವ್ಯಕ್ತಿ ಇವತ್ತು ಬಿಜೆಪಿ ನಿಂತ್ಕೊಂಡು ಹೋರಾಟ ಮಾಡಕ್ ಬಂದ ನಾರಾಯಣಸ್ವಾಮಿ ಬಿಜೆಪಿಯ ಒಬ್ಬ ಮುಖಂಡ ಮತ್ತು ಒಳ ಮೀಸಲಾತಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಕ್ಕೆ ಬಿಜೆಪಿಯಲ್ಲಿ ಅಲ್ದಾಡ್ತಾ ಇದಾರ. ಇದು ನೀವು ಮಾಡೋ ಕೆಲಸ ಪಾರ್ಲಿಮೆಂಟ್ನಲ್ಲೇ ಮಾಡ್ಬೋದಿತ್ತು. ಸಮಾಜ ಸಬಲೀಕರಣ ಮಂತ್ರಿಯಾಗಿ ನೀನು ಏನೂ ಮಾಡಲಿಲ್ಲ. ಈಗ ಬೀದಿ ನಿಂತ್ಕೊಂಡು ಹೋರಾಟ ಮಾಡಕ್ ಬಂದಿದೆ ನಾರಾಯಣಸ್ವಾಮಿ ಅವರೇ. ನಿಮಗೆ ನೈತಿಕ ಹೊಣೆ ಇದ್ದಿದ್ರಿಗಿನ ನಿಮ್ಮ ವಿರೋಧ ಪಕ್ಷ ನಾಯಕರೆಲ್ಲ ಕೂಡಿಸಿ ಈ ಅಸೆಂಬ್ಲಿಯಲ್ಲಿ ಮಾತಾಡಿ ಅಂತೇಳಿ ಅಧಿವೇಶನದಲ್ಲಿ ಟೇಬಲ್ ಗುದ್ದಿ ಅದನ್ನ ಪಾಸ್ ಮಾಡಿಸಿ ಆ ಕೆಲಸ ಮಾಡಿ. ಬೀದ ನಿಂತು ಕೂಗಾಡೋದಲ್ಲ ನಾರಾಯಣಸ್ವಾಮಿ ಅವರೇ, ನಿಮ್ಮ ಜವಾಬ್ದಾರಿ ಅಸೆಂಬ್ಲಿ ಕಡೆ ಇರಬೇಕು, ನಿಮ್ಮ ಜವಾಬ್ದಾರಿ ಪಾರ್ಲಿಮೆಂಟ್ ಕಡೆಗೆ ಜವಾಬ್ದಾರಿಯಿಂದ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕ್ಸಂತ ಕೆಲಸ ನಿಮ್ಮ ಕೆಲಸ ಆಗಬೇಕು. ಅದು ಬಿಟ್ಟು ಬೀದ ನಿಂತ್ಕೊಂಡು ಮಾತಾಡೋದು ನಿಮ್ಮ ನೈತಿಕ ಹೊಣೆ ಅಲ್ಲ. ಹೋರಾಟಗಾರ ಲಕ್ಷಾಂತರ ಜನ ಇಲ್ಲಿ ನಾವು ಇದೀವಿ, ಕೇಸ್ ಹಾಸ್ಕೊಂಡಿವಿ, ಲಾಠಿ ಬಿಡಿಸ್ಕೊಂಡಿವಿ, ಬೂಟ್ ತಿಂದಿವಿ, ಜೈಲಿಗೆ ಬಿದ್ದು ಬಂದಿದ್ದೀವಿ. ಮತ್ತು ಸುಮಾರು ಜನರು ಕೈಕಾಲು ಮುರ್ಕೊಂಡಿದ್ದಾರೆ, 8-9 ಜನಗಳು ಸತ್ತೋಗಿದ್ದಾರೆ. ಹೀಗಿದ್ದಾಗ ನೀವು ಬೀದಿಯಲ್ಲಿ ಕೂಗಾಡೋದಲ್ಲ, ಸಚಿವರುಗಳನ್ನ ಶಾಸಕಗಳನ್ನ ಒಂದುಗೂಡಿಸಿ ಅಸೆಂಬ್ಲಿಯಲ್ಲಿ ಮಾತಾಡೋದಕ್ಕೆ ನೀವು ಪ್ರಯತ್ನ ಮಾಡಿ, ಅಲ್ಲೇ ಸಂಘಟಿಸಬೇಕು, ಬೀದಿಯಾಗೆಲ್ಲ ನಿಮ್ಮ ಕೆಲಸ. ಹಾಗಾಗಿ ಎಲ್ಲ ನಮ್ಮ ಆಂಜನೇಯ ಸರ್ ಕೂಡ ಅವ್ರಿಗೆ ಹೇಳ್ತಾ ಇದೀವಿ, ನೀವು ಕೂಡ ಅದೇ ಕೆಲಸ ಮಾಡಬೇಕು, ಸಚಿವರುಗಳನ್ನ ಮನವೊಲಿಸುವಂತ ಕೆಲಸ ಮಾಡಬೇಕು. ಇಲ್ಲಿ ಜಾತೀತವಾಗಿ ಒಪ್ಪಿಗೆ ರೀತಿಯಲ್ಲಿ ಎಲ್ಲ ಪಕ್ಷದವರು 224 ಶಾಸಕರುಗಳು ಕೂಡ ಇದಕ್ಕೆ ಒಪ್ಪಿಗೆ ಕೊಡುವಂತ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಬೇಕು ಮತ್ತು ಈ ರಾಜಕೀಯ ಪಕ್ಷದಲ್ಲಿರುವಂಥ ಪ್ರತಿನಿಧಿಗಳು ಮಾಡಬೇಕು ಮತ್ತು ಸಚಿವರು ಕೂಡ ಇದರ ಒತ್ತು ಕೊಟ್ಟು ಅಲ್ಲಿ ಗುದ್ದಾಡಿ CM ಅವರಿಗೆ ಮನವರಿಕೆ ಮಾಡಿ ಅವ್ರಿಗೆ ಶಕ್ತಿ ತುಂಬಿ ಈ ಒಳ ಮೀಸಲಾತಿ ಪಾಸ್ ಮಾಡೋದಕ್ಕೆ ಎಲ್ಲರೂ ಸಹಕಾರ ನೀಡಿ ಅವರಿಗೆ ಯಶಸ್ವಿ ಮಾಡಿ ನಮಗೂ ಕೂಡ ಒಂದು ಈ ಒಂದು ಸತ್ಯಾಗ್ರಹಕ್ಕೆ ಸಮಾರೋಪಕ್ಕೆ ನೀವು ದಾರಿ ಆಗಬೇಕು. ನಿಮಗೆ ಒಂದು ಇಲ್ಲೇ ನಾವು ಸರ್ಕಾರಕ್ಕೆ ಸನ್ಮಾನ ಮಾಡ್ತೀವಿ. ನೀವು ಪಾಸ್ ಮಾಡಿ ನಮಗೆ ಒಳ ಮೀಸಲಾತಿ ಪಾಸ್ ಮಾಡಿದ್ರೆ ಅಧಿವೇಶನದಲ್ಲಿ ಇಲ್ಲೇನೇ ನಿಮಗೆ ಕೊಡುಗೆ ನಾವು ಮಾಡ್ತೀವಿ. ಮುಂದಿನ ಬರುವ 2027, 28, 29ಕ್ಕೆ ಇಡೀ ದೇಶದಲ್ಲಿ ಕಾಯ್ಕೊಂತಕೊಂಡಿರ್ತಕ್ಕಂಥ ಈ ದೇಶ ಸುಡೋರನ್ನ ಸೋಲಿಸಬೇಕಾದ್ರೆ ಈ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ. ಜೈ ಮಿಲ್ ಲಾಲ್ ಸಲಾಂ.
ಬಹಳ ಮುಖ್ಯವಾಗಿ ಈ ಅಹೋರಾತ್ರಿ ಧರಣಿ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯ ಅವರು ಈ ಒಂದು ಬಹುದಿನಗಳ ಈ ಹಕ್ಕೊತ್ತಾಯವನ್ನು ಈ ಅಧಿವೇಶನದಲ್ಲಿ ವಿಶೇಷವಾಗಿ 16ರಂದು ಕರೆದಿರುವಂಥ ವಿಶೇಷ ಕ್ಯಾಬಿನೆಟ್ಟಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅದರಲ್ಲೂ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಅದರ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಿ ಅದನ್ನು ಅಂಗೀಕಾರ ಮಾಡಿ ಅದನ್ನು ಜಾರಿಗೆ ತರಬೇಕು ಅಂದ್ಕೊಂಡು ಈ ಮೂಲಕ ಕೇಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಹಿಂದೆ ಚುನಾವಣೆ ಪೂರ್ವದಲ್ಲಿ ಕೊಟ್ಟಂಥ ಭರವಸೆಗಳು ಅಥವಾ ಚುನಾವಣೆ ಪ್ರಣಾಳಿಕೆಯಲ್ಲಿ ಹಾಕಿರ್ತಕ್ಕಂಥ ಭರವಸೆಗಳು ಮತ್ತು ಮಾನ್ಯ ಕಳೆದ ವರ್ಷ ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಮಾನ್ಯ ಮುಖ್ಯಮಂತ್ರಿಗಳು ಸ್ವಾಗತ ಮಾಡಿ ಇದಕ್ಕೆ ಬೇಕಾಗಿರುವಂಥ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಇದನ್ನು ಜಾರಿಗೆ ತರ್ತುವಂತ ಈಗಾಗಲೇ ಹಿಂದೆ ಭರವಸೆ ಕೊಟ್ಟಿದ್ದಾರೆ. ಈಗಾಗಲೇ ಒಂದು ವರ್ಷ ಮುಗಿದಿದೆ, ತೀರ್ಪು ಕೊಟ್ಟು ಒಂದು ವರ್ಷ ಆಗಿದೆ. ಇವರು ಇದನ್ನು ಜಾರಿಗೆ ತರ್ತೀವಿ ಅಂದ್ಕೊಂಡು 6 ತಿಂಗಳ ಮುಗಿದಿದೆ. ಹಾಗಾಗಿ ಸರ್ಕಾರದ ನಿರ್ಲಕ್ಷ್ಯವನ್ನು ಮತ್ತು ಮಾನ್ಯ ಸಿದ್ದರಾಮಯ್ಯ ಅವರು ವಿಶೇಷವಾಗಿ ಇದನ್ನು ಗಂಭೀರವಾಗಿ ಪರಿಗಣಿಸದೆ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ನಿರ್ಲಕ್ಷ್ಯವನ್ನು ಖಂಡಿಸಿ ನಾವು ಈ ಒಳ ಮೀಸಲಾತಿ ಜಾರಿಯಾಗಿ ಅದರ ಆದೇಶವನ್ನು ಪಡ್ಕೊಳ್ಳದೆ ನಾವು ವಾಪಸ್ ಹೋಗಲ್ಲ. ಹಾಗಾಗಿ ನಮ್ಮ ಈ ಅಹೋರಾತ್ರಿ ಧರಣಿಯನ್ನು ಇಲ್ಲಿ ನಿರಂತರ ಮಾಡ್ತಿದ್ದೀವಿ. ಅಷ್ಟು ಮಾತ್ರ ಅಲ್ಲ, ಮುಖ್ಯವಾಗಿ ಇದನ್ನು ಈಗ ಏನು ನಾಗಮೋಹನ್ ದಾಸ್ ಅವರ ವರದಿ ವಿಚಾರದಲ್ಲಿ ಹಲವಾರು ಜನ ತಮ್ಮದೇ ಆದಂಥ ತಕರಾರುಗಳನ್ನು ಅಥವಾ ಭಿನ್ನಾಭಿಪ್ರಾಯಗಳನ್ನು ಮತ್ತು ವಿರೋಧಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಗೆ ಯಾವುದೇ ರೀತಿಯಲ್ಲಿ ಏನೋ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಅದನ್ನು ಆ ಇಡೀ ಆಯೋಗದ ವರದಿಯನ್ನೇ ಸುಡುವಂಥ ಈ ರೀತಿಯ ಒಂದು ಏನು ಮೊಂಡಾಟ ಏನಿದೆ ಅಥವಾ ಇದು ಒಂದು ಏನೋ ಸಂವಿಧಾನದ ವಿರೋಧಿ ಮತ್ತು ಸಾಮಾಜಿಕ ನ್ಯಾಯದ ವಿರೋಧಿಯಾಗಿದೆ. ಹಾಗಾಗಿ ಆಯೋಗದ ವರದಿಯನ್ನು ಸುಡುವಂಥ ಈ ಕೆಲಸವನ್ನು ಖಂಡಿತವಾಗ್ಲೂ ಯಾರು ಮಾಡ್ತಿದ್ದಾರೋ ಅದನ್ನು ನಿಲ್ಲಿಸಬೇಕು. ಅದರ ಬಗ್ಗೆ ಏನಾದರೂ ಅವ್ರದ್ದೇ ಆದಂಥ ಅಭಿಪ್ರಾಯ ಇದ್ದರೆ ಅವರು ಮಂಡಿಸಲಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈ ಎಲ್ಲ ಅಡೆತಡೆಗಳ ಮಧ್ಯೆ ಎಲ್ಲರ ಅಭಿಪ್ರಾಯಗಳನ್ನು ಪಡೆದು ತಮ್ಮ ಶಾಸನಬದ್ಧವಾದಂಥ ಅಧಿಕಾರವನ್ನು ಬಳಸಿ ಇದೇ ಅಧಿವೇಶನದಲ್ಲೇ ಇದನ್ನು ಜಾರಿಗೆಗೊಳಿಸಲೇಬೇಕು. ಇಲ್ಲ ಅಂತೇಳಿದರೆ ನಾವು ಇಡೀ ಸರ್ಕಾರದ ವಿರುದ್ಧ ರಾಜ್ಯವ್ಯಾಪ್ತಿ ಎಲ್ಲ ರೀತಿಯ ಹೋರಾಟಕ್ಕೆ, ಆಂದೋಲನಕ್ಕೆ ನಾವು ಬಹುಶಃ ಸಜ್ಜಾಗ್ತೀವಿ. ಅಷ್ಟು ಮಾತ್ರ ಅಲ್ಲ, ಇದು ನಾಳೆ ರಾಜಕೀಯವಾದಂಥ ಪರಿಣಾಮನೂ ಕೂಡ ಇದರಿಂದ ಎದುರಿಸಬೇಕಾಗುತ್ತೆ ಕಾಂಗ್ರೆಸ್ ಸರ್ಕಾರ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಈ ಒಂದು ಏನೋ ಬಹುದಿನಗಳ ಏನೋ ಹಕ್ಕೊತ್ತಾಯವಾಗಿದೆ ಮತ್ತು ನೀವು ಈಗಾಗಲೇ ಜಾರಿಗೆ ತರ್ತೀವಂತ ಕಳೆದ ಏನು ಅಧಿಕಾರದ ಅವಧಿ ಒಳಗಡೆ ಈಗಾಗಲೇ ನೀವು ಅದನ್ನು ನಿರ್ಲಕ್ಷ್ಯ ಮಾಡಿ ಏನೋ ಸದಾಶಿವ ಆಯೋಗದ ವರದಿಯನ್ನು ನೀವು ಸಂಪೂರ್ಣವಾಗಿ ಕಡೆಗಾಣಿಸ್ತೀರಿ. ಅದೇ ರೀತಿಯಲ್ಲಿ ಇವತ್ತು BJP ಕೂಡ ಸದಾಶಿವ ಆಯೋಗದ ವರದಿಯನ್ನು ಮೂಲೆ ಗುಂಪು ಮಾಡಿದರು. ಅದರ ಮೂಲ ಆಶಯಗಳನ್ನು ನಾಶ ಮಾಡಿದವರು ಆ BJPಯವರು. ಇವತ್ತು ಎಲ್ಲ BJPಯವರು ಬೀದಿಗಿಳಿದು ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ಬೇಕಂತ್ಕೊಂಡು ಇವತ್ತು ಬೀದಿ ನಾಟಕವನ್ನು ಮಾಡ್ತಿರೋದು ಇದು ಖಂಡನಾರ್ಹ. ಇದನ್ನು ನಾವು ಖಂಡಿಸ್ತಿದ್ದೀವಿ. ಈ ನಾಟಕವನ್ನು ಬಿಡಬೇಕು. ಯಾಕಂದರೆ ಮಾನ್ಯ ನಾರಾಯಣಸ್ವಾಮಿ ಅವರೇ ಈಗಾಗಲೇ ತಾವು ಕೇಂದ್ರದ ಸಚಿವರಿದ್ದಾಗ ಅವರು ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಮ್ಮ ಕೇಂದ್ರ ಸರ್ಕಾರದ ಮುಂದೆ ಯಾವುದೇ ರೀತಿಯ ಪ್ರಸ್ತಾಪ ಇಲ್ಲ, ಪ್ರಸ್ತಾವನೆ ಇಲ್ಲ, ಅದನ್ನು ಜಾರಿಗೊಳಿಸುವಂಥ ಯಾವ ಕಾರ್ಯಕ್ರಮವೂ ನಮ್ಮಲ್ಲಿ ಇಲ್ಲ ಅನ್ನುವಂಥದ್ದು ಅವರೇ ಹೇಳಿ, ಅಥವಾ ಏನೋ ಮಾಧುಸ್ವಾಮಿ ಅವರ ವರದಿಯನ್ನು ಇವರು ತುರ್ತಾಗಿ ಒಂದು ಉಪಸಮಿತಿಯನ್ನು ನೇಮಕ ಮಾಡಿ ಅವರ ವರದಿಯನ್ನು ಕೂಡ ಒಪ್ಪಿಸಿ BJP ಸರ್ಕಾರ ಕೇಂದ್ರದಲ್ಲಿ ಮತ್ತು ರಾಜ್ಯ ಸರ್ಕಾರದಲ್ಲಿ ಇದ್ದಾಗೂ ಕೂಡ ಅವರು ಕೇಂದ್ರಕ್ಕೆ ಕಳಿಸಿದಾಗ ಆ ವರದಿಯನ್ನು ಕೂಡ ಅವರೇ ತಿರಸ್ಕಾರ ಮಾಡಿದರು. ಹಂಗಾಗಿ ಈ ಎಲ್ಲ ನಾಟಕಗಳು ನಮಗೆ ಭಾಳ ಅರ್ಥ ಆಗಿದೆ. ಹಂಗಾಗಿ BJPಯವರು ನೈತಿಕವಾಗಿ ಈ ರೀತಿಯ ಪ್ರಶ್ನೆ ಮಾಡುವಂಥ, ಈ ಹೋರಾಟ ಮಾಡುವಂಥ ಯಾವ ನೈತಿಕ ಅಧಿಕಾರ ಇಲ್ಲ. ಹಾಗಾಗಿ ದಯವಿಟ್ಟು ನೀವು ನಿಜವಾಗಲೂ ಏನಾದರೂ ಇದ್ರ ಬಗ್ಗೆ ಮಾತಾಡ್ಬೇಕಂತ ಇದ್ದರೆ ನೀವು ಸದನದಲ್ಲಿ ಮಾತಾಡಿ ಬಾವಿಗಿಳಿದು ಇದನ್ನು ಜಾರಿಗೆ ತರೋವರೆಗೂ ಒಂದು ದೊಡ್ಡ ಒಂದು ರಾಜಕೀಯ ಏನು ಸದನದಲ್ಲಿ ಒಂದು ಹೋರಾಟವನ್ನು ಮಾಡಬೇಕು. ಅದನ್ನು ಜಾರಿಗೆ ತರೋದಕ್ಕೆ ನೀವು ಒತ್ತಾಯ ಮಾಡೋದನ್ನು ಬಿಟ್ಟು ಈ ರೀತಿಯಲ್ಲಿ ಸಭೆಗಳು ಮಾಡಿ ಬೀದಿಗಳಲ್ಲಿ ಬಟ್ಟೆ ಬಿಚ್ಕೊಂಡು ಈ ರೀತಿ ನಾಟಕ ಆಡೋಂಥದ್ದು ಸೂಕ್ತವಾದದ್ದಲ್ಲ. ಹಾಗಾಗಿ ಕಳೆದ 30 ವರ್ಷಗಳಿಂದ ಹೋರಾಟಗಾರರು ನಾವಿಲ್ಲಿ ಏನೋ ಒಂದು ಧರಣಿಯನ್ನು ಪ್ರಾರಂಭ ಮಾಡಿದ್ದೀವಿ ಮತ್ತು ಆಗಸ್ಟ್ 15ರಂದು ಎಲ್ಲ ಜಿಲ್ಲೆಗಳಲ್ಲಿ ನಾವು ಏಕಕಾಲಕ್ಕೆ ಅಲ್ಲಿ ಉಸ್ತುವಾರಿ ಮಂತ್ರಿಗಳು ಏನು ಒಂದು ಬಾವುಟ ಆರ್ಸಕ್ಕೆ ಬರ್ತಾ ಇದ್ದಾರೋ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನದ ಆ ಸಂದರ್ಭದಲ್ಲಿ ನಾವು ಎಲ್ಲ ಏನು ಉಸ್ತುವಾರಿ ಮಂತ್ರಿಗಳಿಗೆ ನಾವು ಗೆರವು ಹಾಕೋದ್ರ ಮೂಲಕ ಈ ಹಕ್ಕೊತ್ತಾಯ ಸದನದಲ್ಲಿ ಮಾತಾಡಬೇಕು, ಕ್ಯಾಬಿನೆಟಲ್ಲಿ ಮಾತಾಡಿ ಇದನ್ನು ಜಾರಿಗೆಗೊಳಿಸ್ಬೇಕಂದ್ಕೊಂಡು ಅವ್ರಿಗೂ ಕೂಡ ನಾವು ಒತ್ತಾಯ ಮಾಡ್ತಿದ್ವಿ. ಹಾಗಾಗಿ ಇದು ನಮ್ಮ ನಾವೆಲ್ಲರೂ ಕೂಡ ಎಲ್ಲ ಒಳ ಮೀಸಲಾತಿ ಹೋರಾಟಗಾರರು ಮಾತ್ರ ಅಲ್ಲ, 101 ಜಾತಿ ಸಮುದಾಯಗಳ ಐಕ್ಯತೆಯ ಹೋರಾಟ. ಇದರಲ್ಲಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು, ವಲಯ ವಲಯ ಸಂಬಂಧಿತ ಜಾತಿಗಳು, ತ್ರಿಮಸ್ತರು ಮತ್ತು ಅಲೆಮಾರಿ ಸಮುದಾಯಗಳು, ಅತ್ಯಂತ ಸಂಕಷ್ಟದಲ್ಲಿರುವಂಥ ಅತ್ಯಂತ ವಂಚಿತ ಸಮುದಾಯಗಳು, ಅಲೆಮಾರಿ ಸಮುದಾಯಗಳು, ಅವರನ್ನು ಒಳಗೊಂಡಂತೆ ನಾವು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಸಾಮಾಜಿಕ ನ್ಯಾಯದ ಹೋರಾಟ, ಇದು ಸಂವಿಧಾನಬದ್ಧವಾದಂಥ ಹೋರಾಟ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದ ಮೇಲೆ ನಡೆಸುವಂಥ ಹೋರಾಟ, ಇದು BK ಅವರ ಆಶಯದ ಮೇಲೆ ನಡೆಸುವಂಥ ಹೋರಾಟ. ನಾವು ಇದನ್ನು ಮುಂದುವರಿಸ್ತೀವಿ. ರಾಜ್ಯ ಸರ್ಕಾರ ಕೂಡಲೇ ಗಂಭೀರವಾಗಿ ಪರಿಗಣಿಸಿ ಇದನ್ನು ಇದೇ ಅಧಿವೇಶನದಲ್ಲಿ ಜಾರಿಗೊಳಿಸಬೇಕಂತ ಒತ್ತಾಯ ಮಾಡ್ತಾ ಇದ್ವಿ.
ಸರ್, ಇದು ಈ ಅಧಿವೇಶನದಲ್ಲಿ ಜಾರಿಗೊಳಿಸೋದಕ್ಕೆ ಮುಂಚೆ ಏನೋ 16ನೇ ತಾರೀಕು ಅವ್ರೇನು ಡೆಡ್ಲೈನ್ ಇಟ್ಕೊಂಡಿದ್ದಾರೆ, ಅದಕ್ಕೂ ಮುಂಚೆ ಈ ನಿಮ್ಮಂಥ ಹಿರಿಯ ಹೋರಾಟಗಾರರನ್ನ ಕರೆದು ಏನು ಸಿದ್ದರಾಮಯ್ಯನವರು ಮಾತನಾಡ್ತಕ್ಕಂಥ ಏನಾದರೂ ಒಂದು ಭರವಸೆ ಏನೇನಾದರೂ ನಿಮಗೆ ಕೊಟ್ಟಿದ್ದಾರಾ ಅಂತ?
ಈಗಾಗಲೇ ನಿನ್ನೆ ನಾವು ನಮ್ಮ ಈ ಹೋರಾಟ ಧರಣಿಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಹಾಗಾಗಿ ಬೇರೆ ಬೇರೆ ಮೂಲಗಳಿಂದ ಬೇರೆ ಬೇರೆ ಏನು ಪೊಲೀಸ್ ಅಧಿಕಾರಿಗಳಿಂದ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋದಕ್ಕೆ ನೀವು ತಯಾರಿದ್ದೀರಾ ಅಂತ ಕೇಳಿದಾಗ, ಇಲ್ಲ, ನಾವು ಸದ್ಯಕ್ಕೆ ತಯಾರಿಲ್ಲ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಏನು 16ನೇ ತಾರೀಕು ಏನು ಸಂಪುಟ ಸಭೆಯನ್ನು ಅಥವಾ ಕ್ಯಾಬಿನೆಟ್ ಸಭೆಯನ್ನು, ವಿಶೇಷವಾದ ಕ್ಯಾಬಿನೆಟ್ ಸಭೆಯನ್ನು ಕರೆದಿದ್ದಾರೋ ಅದರ ಬೆಳವಣಿಗೆಯನ್ನು ನೋಡಿ, ಅದರ ಸಾಧ್ಯತೆ ಅಸಾಧ್ಯತೆಗಳನ್ನು ನೋಡಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾವು ಚರ್ಚೆ ಮಾಡೋಕ್ಕೆ ತಯಾರಿದ್ದೀವಿ. ಮತ್ತು ಇದು ತುಂಬ ಒಂದು ಸಕಾರಾತ್ಮಕವಾದಂಥ ಚರ್ಚೆಗೆ ನಾವು ತಯಾರಿದ್ದೀವಿ. ಇದನ್ನು ಜಾರಿಗೊಳಿಸೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮನಸ್ಸು ಮಾಡಬೇಕು. ಅದಕ್ಕೆ ನಾವು ಎಲ್ಲ ರೀತಿಯ ಏನು ಮಾತುಕತೆಗೆ ಸಿದ್ಧರಿದ್ದೀವಿ. ಅದು ನಾವು ಯಾಕಂದರೆ ನಾವು ಸಂವಿಧಾನಬದ್ಧವಾದಂಥ ರೀತಿಯಲ್ಲಿ ಹೋರಾಟವನ್ನು ಮಾಡ್ತಾಯಿದ್ವಿ. ಹಾಗಾಗಿ ನಮ್ಮ ಮನವಿ ಪತ್ರವನ್ನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕಳಿಸಿದ್ದೀವಿ. ಬೇರೆ ಬೇರೆ ಏನು ಸರ್ಕಾರದಲ್ಲಿರುವಂಥ ಪ್ರಭಾವಿತರು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದಾರ. ಹಾಗೇನಾದರೂ ಇದ್ದರೆ ನಾವು ಮುಖ್ಯಮಂತ್ರಿಗಳ ಜೊತೆ ಎಲ್ಲ ರೀತಿಯ ಮಾತುಕತೆಗೆ ನಾವು ತಯಾರಿದ್ದೀವಿ. ನಾವು ಮಾತ್ರ ಅಲ್ಲ, ಈಗ ಯಾರು ಇದನ್ನು ವಿರೋಧ ಮಾಡ್ತಾರೋ ಅವ್ರನ್ನೂ ಕರೆದ್ರು ಕೂಡ ಅವ್ರ ಜೊತೆಗೆ ನಾವೆಲ್ಲರೂ ಒಕ್ಕೊರಳಿನಿಂದ ಚರ್ಚೆ ಮಾಡಿ ಇದು ಸಕಾರಾತ್ಮಕವಾದ ರೀತಿಯಲ್ಲಿ ಈ ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ.
ಏನು ಸರ್ಕಾರ ಈಗ ಒಳ ಮೀಸಲಾತಿ ವಿಚಾರವಾಗಿ ಏನು ವಿಳಂಬ ನೀತಿ, ವಿಳಂಬ ಧೋರಣೆಯನ್ನು ತೋರ್ತಾ ಇದೆ ಅಂತ ಈಗಾಗಲೇ ಎಲ್ಲ ಇಲ್ಲಿ ಹೋರಾಟಗಾರರು ಸೇರಿದಿರಿ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ಸರ್ಕಾರಕ್ಕೆ ಏನು ಎಚ್ಚರಿಕೆಯನ್ನು ಕೊಡೋದಕ್ಕೆ ನೀವು ಬಯಸ್ತೀರಿ ಅಂತ?
ಕಳೆದ 32 ವರ್ಷಗಳ ಕಾಲ ನಿರಂತರವಾಗಿ ನಡೀತಕ್ಕಂಥ ಈ ಒಳ ಮೀಸಲಾತಿ ಹೋರಾಟವು ಅಂತಿಮ ಘಟ್ಟದಲ್ಲಿದೆ. ಇಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ವರ್ಷ ಆಯಿತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಳ ಮೀಸಲಾತಿ ಕೊಡಬೇಕಂತಂದೇಳಿ ಈಗಾಗಲೇ ಅಂತಿಮ ಘಟ್ಟದಲ್ಲಿ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ದಾರೆ. ಆ ವರದಿ ಅನ್ವಯ ಮೊದಲು ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಏನು 16ನೇ ತಾರೀಕಿನ ಕ್ಯಾಬಿನೆಟ್ ನಡೀತದೆ ಅಂದೇ ಜಾರಿ ಮಾಡಬೇಕು. ತಡ ಮಾಡದೆ ಜಾರಿ ಮಾಡಲಿಲ್ಲ ಅಂದರೆ ಬಹುಶಃ ಈ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯ ವಾತಾವರಣ ಸೃಷ್ಟಿಯಾಗುತ್ತೆ ಅಂತಂದು ಹೇಳ್ಬೇಕಾಗುತ್ತದೆ.
ಅಯ್ಯೋ ಮಾತಾಡಿ.
ಹಾಗಾಗಿ ಪಕ್ಕದಲ್ಲಿರ್ತಕ್ಕಂಥ ತೆಲಂಗಾಣ ರಾಜ್ಯದಲ್ಲಿ ರೇವಂತ್ ರೆಡ್ಡಿ ಅವರು ಯಾವುದೇ ರೀತಿಯಿಂದ ತಡ ಮಾಡದೆ ಕೇವಲ 3 ತಿಂಗಳಲ್ಲಿ ಇಡೀ ರಾಜ್ಯದ ಜನಸಂಖ್ಯೆನ ಸಮೀಕ್ಷೆ ಮಾಡೋ ಮುಖಾಂತರ ಅಲ್ಲಿ ಕೂಡ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಜಾರಿ ಮಾಡಿದರು. ಅಲ್ಲಾಗಿರ್ತಕ್ಕಂಥ ಕಾಂಗ್ರೆಸ್ ಮತ್ತು ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಕೆಲಸವನ್ನು ಇಲ್ಲಿ ಯಾಕೆ ಸಿದ್ದರಾಮಯ್ಯ ಅವರು ತಡ ಮಾಡ್ತಾರೆ ಅನ್ನೋಂಥದ್ದು ಬಹುತೇಕ ಒಳ ಮೀಸಲಾತಿ ಹೋರಾಟಗಾರರಲ್ಲಿ ಪ್ರಶ್ನೆಯಾಗಿ ಉಳಿದಿದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಬರೇ ಬಾಯಿ ಮಾತಲ್ಲೇ ಸಾಮಾಜಿಕ ನ್ಯಾಯ ಮತ್ತು ನಾನು ದೇವರಾಜ ಅರಸ ಅನ್ನೋಂಥದ್ದು ಮತ್ತು ಒಂದೊಂದು ಕಡೆ ದಲಿತ ಅನ್ನೋಂಥ ಪದಗಳನ್ನ ಪ್ರಯೋಗ ಮಾಡೋದಲ್ಲ, ಏನು ವೈಜ್ಞಾನಿಕವಾದಂಥ ವರದಿನ ಕೊಟ್ಟಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರ ವರದಿಗೆ ತಾವು ಗೌರವ, ತಾವೇ ವರದಿ ರೆಡಿ ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಆ ವರದಿಯನ್ನು ತಾವು ಸ್ವೀಕಾರ ಮಾಡಿದ್ದೀರಿ ಮತ್ತು ಅಂಗೀಕರಿಸಿ ಕ್ಯಾಬಿನೆಟ್ನಲ್ಲಿ ಅದನ್ನು ಜಾರಿ ಮಾಡೋ ಮುಖಾಂತರ ಏನು ಕಳೆದ 3 ದಶಕಗಳಿಂದ ಹೋರಾಟ ಮಾಡಿರ್ತಕ್ಕಂಥ ಒಳ ಮೀಸಲಾತಿ ಹೋರಾಟಗಾರರ ಆಶಯಗಳಿಗೆ ತಾವು ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡಬೇಕು.
ಇಲ್ಲದೆ ಹೋದರೆ ಇದು ಮುಂದಿನ ದಿನಮಾನಗಳಲ್ಲಿ ನಡೀತಕ್ಕಂಥ ಬಹುದೊಡ್ಡ ಕ್ರಾಂತಿಗೆ ತಾವು ಹೊಣೆಯಾಗಬೇಕಾಗತ್ತೆ. 2018ರಲ್ಲಿ ತಮಗೆ ಅವಕಾಶ ಇತ್ತು, ಸದಾಶಿವ ಕಮಿಷನ್ನ ಮಾಡೋಂಥ ಸಂದರ್ಭ ಇದ್ದರೂ ಕೂಡ ತಾವು ಮುಂದಕ್ಕೆ ತಳ್ಳಿ 18ರಲ್ಲಿ ಇದೇ ಕಾಂಗ್ರೆಸ್ ಸರ್ಕಾರ ಸೋಲನ್ನು ಒಪ್ಕೊಂಡು ತಾವೇ ದೆಹಲಿಯಲ್ಲಿ ಹೇಳ್ತೀರಿ ಒಳ ಮೀಸಲಾತಿ ಮಾಡದೇ ಇರೋ ಕಾರಣಕ್ಕಾಗಿ ನಾವು ಸೋತೀವಿ ಅಂತಂದೇಳಿ. ಈಗಲೂ ಕೂಡ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ಈ ಒಳ ಮೀಸಲಾತಿ ಹೋರಾಟಗಾರರು ನಿರಂತರವಾಗಿ ಹೋರಾಟದ ಮಾಡಿದ ಫಲವಾಗಿ ಕೂಡ ಕಾಂಗ್ರೆಸ್ ಆಡಳಿತಕ್ಕೆ ಬಂದಿದೆ. ತಮಗೂ ಕೂಡ ಅದು ಗೊತ್ತು. ಯಾಕೆ ವಿಳಂಬ ಮಾಡ್ತಾ ಇದ್ದೀರಿ? ಈ ವಿಳಂಬದ ಕಾರಣ ಏನಾಗಿತ್ತಂತಂದರೆ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ವಿವಿಧ ಸಮುದಾಯಗಳ ಮಧ್ಯೆ ಕಂದಕ ಸೃಷ್ಟಿ ಆಗ್ತಾ ಇದೆ. ಈ ಕಂದಕ ಸೃಷ್ಟಿಗೆ ನೀವೇ ಕಾರಣರಾಗ್ತೀರಿ. ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿ ಮಾಡಬೇಕು. ಜಾರಿ ಮಾಡಬೇಕು, ಮಾಡದೆ ತಡ ಮಾಡಿದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಬೇರೆ ಬೇರೆ ರೀತಿಯ ಪ್ರತಿಭಟನೆಗಳಿಗೆ ಹೊಣೆಯಾಗಬೇಕಾಗತ್ತೋ. ಅದಕ್ಕೆ ನೀವೇ ಕಾರಣರಾಗ್ತೀರಿ. ಮುಂದೆ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಭಾಳಷ್ಟು ನಷ್ಟ ಅನುಭವಿಸ್ಬೇಕಾಗತ್ತು. ದಯವಿಟ್ಟು ಈ ಕ್ಯಾಬಿನೆಟ್ಟಲ್ಲಿ ಅದನ್ನು ಹೇಗಾದರೂ ಮಾಡಿ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತಂದು ಒತ್ತಾಯ ಮಾಡ್ತೀವಿ.
ಒಳ ಮೀಸಲಾತಿ ಅಂತ ವಿಚಾರ ಬಂದಾಗ ಏನು ಇವತ್ತು ನಮ್ಮ ಪರಿಶಿಷ್ಟ ಜಾತಿ ಅಲೆಮಾರಿಗಳಿದ್ದಾವೆ, ಸುಮಾರು 49 ಜಾತಿಗಳು. ಮೀಸಲಾತಿ ಬಂದಾಗಿಂದ 101 ಜಾತಿಯಲ್ಲಿ ಅಲೆಮಾರಿ ಜಾತಿಗಳಿದೆ. ಚಿಕ್ಕ ಚಿಕ್ಕ ಸಮುದಾಯಗಳು ಈ 200 ಇಂದ ಹಿಡಿದು 5,000, 10,000, 20,000ದವರೆಗೆ ಇರುವಂಥವು, 1,000, 2,000ವೇ ಜಾಸ್ತಿ ಇರೋದು. ಇವತ್ತು ನಾಗಮೋಹನ್ ದಾಸ್ ರಿಪೋರ್ಟ್ ಕೊಟ್ಟಿದೆ, ಸುಮಾರು 70 ಜಾತಿಗಳು ನಾವು 5,000 ಜನಸಂಖ್ಯೆ ಒಳಗಿರುವಂಥದ್ದು. ನಮ್ಮ ಗೋಸಂಗಿನೇ 2,453 ಇಡೀ ಕರ್ನಾಟಕದಲ್ಲಿರೋದು ನಾವು. ಹೀಗೆ ಸೂಕ್ಷ್ಮಾತಿ ಸೂಕ್ಷ್ಮ ಇರುವಂಥ ಅಲೆಮಾರಿ ಜಾತಿಗಳು ಇವತ್ತು ಮೀಸಲಾತಿ ಅನ್ನೋದರ ಖಾತೆನೇ ತೆರೆದಿಲ್ಲ. ಯಾಕಂದರೆ ಅವರಿಗೆ ಒಂದು ಅಸಂಘಟಿತ ಅಲೆಮಾರಿಗಳು ಮತ್ತು ಅಕ್ಷರದಿಂದ ದೂರ ಇರುವಂಥ ಅಲೆಮಾರಿಗಳು. ಇವತ್ತು ಅತ್ಲಾಗ ಕಾಡು ಇಲ್ಲ, ಇತ್ಲಾಗ ನಾಡು ಇಲ್ಲ ಅಂತೇಳಿ ಫಾರೆಸ್ಟ್ ಆ್ಯಕ್ಟಿಂದಾಗ ನಾವು ಕಾಡಿಂದ ಹೊರಗೆ ದಬ್ಬಿದ್ವಿ. ನಾಡಿಗೆ ಬಂದು ನಾವು ಎಲ್ಲರೂ ಜಮೀನ್ದಾರ ಮನೆಯಲ್ಲಿ ಟೆಂಟ್ ಹಾಕ್ಕೊಂಡಿದ್ರೆ ಕಳೆದ 28 ವರ್ಷದ ಕೆಳಗೆ ಜಾಗತೀಕರಣ ಬಂದು ಅಲ್ಲಿಂದನೂ ನಮಗೆ ಓಡಿಸಿದ್ರು. ಹಾಗಾಗಿ ಅತಂತ್ರ ಅಲೆಮಾರಿಗಳಾಗಿ ಇವತ್ತು ನಾವು ಇದ್ದಂಥ ಸಂದರ್ಭದಲ್ಲಿ ಈಗ ನಾವು ಮೀಸಲಾತಿಯನ್ನು ಪರಿಕಲ್ಪನೆ ಇಲ್ದಿರುವಂಥ ಸಂದರ್ಭದಲ್ಲಿ ನಾವು ಏನು ಆ ಸಮುದಾಯದಲ್ಲಿ ಎಚ್ಚೆತ್ತ ಯುವಕರು ಇದ್ದರು, ನಾವು ಸಂಘಟಿತರಾಗುವಂಥ ಸಂದರ್ಭದಲ್ಲಿ ಮಾದಿಗ ಸಹೋದರರು ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾಯಿದ್ರು. ಇತ್ಲಾಗ ನಾವು ಸಂಘಟಿತರಾಗಿ ಹೋರಾಟ ಮಾಡೋಂಥ ಕಾಲದಲ್ಲಿ ಈ ಮಾದಿಗ ಸಹೋದರರು ನಮ್ಮನ್ನು ಒಪ್ಕೊಂಡು ನಮ್ಮನ್ನು ನಿಮಗೂ ಸಣ್ಣ ಸಣ್ಣ ಜಾತಿಗಳಿಗೆ ಅನ್ಯಾಯ ಆಗಿದೆ, ನಿಮಗೂ ಈ ಮೀಸಲಾತಿ ದೊರಕಬೇಕು ಅಂತ ಇವತ್ತು ನಮ್ಮ ಒಳ ಮೀಸಲಾತಿ ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಆ ತಾಯಿ ಹೃದಯಕ್ಕೆ ನಮ್ಮೆಲ್ಲ ಈ ಒಂದು ಅಲೆಮಾರಿ ಸಮುದಾಯಗಳು ನಾವು ಬಹಳ ಕೃತಜ್ಞತಾ ಭಾವನೆಯಿಂದ ಅವರನ್ನು ನಾವು ಗೌರವಿಸ್ತೇವೆ. ಹಾಗಾಗಿ ಮೀಸಲಾತಿ ಅನ್ನೋದು ಭಿಕ್ಷೆ ಅಲ್ಲ, ಅದು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋದು ಸಂವಿಧಾನಬದ್ಧ ಹಕ್ಕು. ಆದರೆ ಇವತ್ತು ಮಾದಿಗ ಸಮುದಾಯಗಳು ನಾವೆಲ್ಲ ಸೇರಿ ಅಲೆಮಾರಿ ಪರಿಶಿಷ್ಟ ಜಾತಿಗಳು ಏನು ಇವತ್ತು ಒಳ ಮೀಸಲಾತಿ ಜಾರಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಿಮಗೆ ಸಿದ್ದರಾಮಯ್ಯವರೇ ಯಾವುದೂ ನಿಮಗೆ ಅಡೆತಡೆ ಇಲ್ಲ, ಯಾರೂ ಕೈ ಹಿಡಿದು ಜಗ್ಗೋರು ಇಲ್ಲ. ಸರ್ವೋಚ್ಚ ನ್ಯಾಯಾಲಯ ಭಾಳ ಸ್ಪಷ್ಟವಾಗಿ ನಿಮಗೆ ಒಂದು ಆದೇಶವನ್ನು ಹೊರಡಿಸಿದೆ. 7 ಜನದ ಒಂದು ಪೀಠ ಏನಂತ ಹೇಳಿದ್ರೆ, ನಿಮಗೆ ಏನು 341, 342 ಅವೆಲ್ಲ ಏನು ತೊಡಕುಗಳಿದ್ದ ಕಾನೂನು ಅವಿಂದ ದೂರ ಆಗಿದೆ. ಮತ್ತು ಏನು ಕೇಂದ್ರ ಸರ್ಕಾರದ ಮೇಲೆ ಇಷ್ಟು ವರ್ಷಗಳಲ್ಲಿ ಜವಾಬ್ದಾರಿಗಳು ಇದ್ವೋ SC STದು ಮೀಸಲಾತಿ ಕೊಡುವಂಥದ್ದು ಆಯಾ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಪರಮಾಧಿಕಾರ ನಿಮ್ಮನ್ನೇ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕು. ನೀವೊಬ್ಬರು ಮತ್ತೊಬ್ಬರು ದೇವರಾಜ ಸಾಲಲ್ಲಿ ನಿಲ್ಲಬೇಕು. ಯಾಕಂದರೆ ಮುಖ್ಯಮಂತ್ರಿಗಳೇ, ನೀವು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಮೀಸಲಾತಿ ದೇವರಾಜ ಅರಸರ ಮೂಲಕ ನೀವು 7-8 ಜನ ಮುಖ್ಯಮಂತ್ರಿ ಆಗಿದ್ದೀರಿ. ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಸಣ್ಣ ಸಣ್ಣ ಜನಾಂಗದವರು, ಧರ್ಮಸಂಘ ವೀರಪ್ಪ ಮೊಯ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ನೀವು ಆದಿಯಾಗಿ. ಹಾಗಾಗಿ ನೀವು ಒಂದು ಮಾತೆತ್ತಿದ್ರೆ ವಂಚಿತ ಸಮುದಾಯಗಳ ಪರ ಅಂತ ಇರುವಂಥ ನೀವು ಸದನದಲ್ಲಿ ಹೇಳ್ತಾ ಇರ್ತೀರಿ. ಬಸವಣ್ಣನ ವಚನಗಳು ಇಲ್ಲದೆ ನಿಮ್ಮ ಭಾಷಣಗಳು ಸ್ಟಾರ್ಟ್ ಆಗಲ್ಲ. ನೀವು ಮಾತಾಡಿದ್ರೆ ಇವ ಯಾರವ, ಇವ ಯಾರವ, ಇವ ಯಾರವ ಅಂದ್ರೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ. ಸ್ವಾಮಿ, 49 ನಮ್ಮ ಅಲೆಮಾರಿ, ನಮ್ಮ ಮಾದಿಗ ಸಮುದಾಯ ಒಳಗೊಂಡಂಗೆ ನಮ್ಮ 49 ಅಲೆಮಾರಿಗಳು ಇವತ್ತು ಸ್ವಾತಂತ್ರ್ಯ ಬಂದು 78 ವರ್ಷ ಆದರೂ ಕೂಡ ವಿಳಾಸ ಇಲ್ಲದೆ ಬದುಕ್ತಾ ಇರೋ ಸಮುದಾಯ ಯಾವ್ದಾರು ಇದ್ರೆ ಅಲೆಮಾರಿ ಸಮುದಾಯ. ಹಾಗಾಗಿ ಸ್ವಾತಂತ್ರ್ಯ, ನಿಜವಾದ ಸ್ವಾತಂತ್ರ್ಯ ನಮಗೆ ಸಿಕ್ಕಿಲ್ಲ ಸ್ವಾಮಿ. ಈ ಮಾದಿಗರ ಸಹೋದರರಿಂದ ನಮಗೆ ಸಿಗಬೇಕು. ನಮ್ಮ ಅನ್ನ ತಟ್ಟೆಗಳು ಕಳ್ತನ ಆಗಿದ್ದಾವೆ, ನಮ್ಮ ಉದ್ಯೋಗ ಅಪಹರಿಸಿದ್ದಾರೆ, ನಮ್ಮ ಶಿಕ್ಷಣವನ್ನು ಅಪಹರಿಸಿದ್ದಾರೆ. ಈಗ ನಮಗೆ ಅದು ಸಿಗೋವಂಥ ಕಾಲ ಸರ್ವೋಚ್ಚ ನ್ಯಾಯ ಕೊಟ್ಟಿದೆ. ಈಗ ನೀವು ಇಚ್ಛಾಶಕ್ತಿ ಪ್ರದರ್ಶನ ಮಾಡಿ ನಮ್ಮ ಏನು ನಮಗೆ ಸಂವಿಧಾನ ಪರವಾಗಿ ಬದ್ಧವಾಗಿ ಸಿಗಬೇಕಾಗಿರೋ ಹಕ್ಕನ್ನು ನೀವು ಕೊಡಿ. ನೋಡಿ, ನಾವು ಬುದ್ಧನ ಶಾಂತಿ ಪ್ರಿಯರು, ಬಸವಣ್ಣನ ಕ್ರಾಂತಿಯರು, ಮತ್ತೆ ಜೊತೆಗೆ ಅಂಬೇಡ್ಕರ ನೀತಿಯನ್ನು ನಾವು ಅನುಸರಿಸೋರು. ಭಾಳ ಸಮಾಧಾನದಲ್ಲಿದ್ದೀವಿ. ನಮ್ಮ ತಾಳ್ಮೆಯನ್ನು ನೀವು ಕೆಣಕಬೇಡಿ ಅಂತ ಹೇಳ್ತಾ, ನೀವು ಆದಷ್ಟು ಬೇಗ 16ನೇ ತಾರೀಕು ಈ ಒಳ ಮೀಸಲಾತಿಯನ್ನು ನೀವು ಜಾರಿ ಮಾಡಲೇಬೇಕು. ಈಗಲೂ ನಾವು ಯಾಕೆ ತಾಳ್ಮೆಯಿಂದ ಇದ್ದೀವಿ ಅಂದರೆ ಅದಕ್ಕೆ ಅಡೆತಡೆಗಳು ಬರ್ತಾ ಇರೋದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಆದರೆ ನಿಮ್ಮಲ್ಲಿರೋ ನಂಬಿಕೆಗೋಸ್ಕರ ನಾವು ತಾಳ್ಮೆಯಲ್ಲಿ ಇದ್ದೀವಿ. 16ನೇ ತಾರೀಕು ಆ ತಾಳ್ಮೆ ಕಟ್ಟೆ ಹೊಡೀತು ಅಂದರೆ ಇದು ಭಾಳ ಎಲ್ಲಿಗೆ ಹೋಗಿ ಮುಟ್ಟತ್ತ ಗೊತ್ತಿಲ್ಲ. ದಯಮಾಡಿ ನೀವು ಇದು ನಿಮ್ಗೊಂದು ಒಳ್ಳೆ ಹೆಸರು ಬರ್ತದೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಬರ್ತದೆ. ಯಾವ ನೊಬೆಲ್ ಪ್ರಶಸ್ತಿನೂ ನಿಮ್ಗೆ ಇದಕ್ಕಿಂತ ದೊಡ್ಡದೇನು ಪ್ರಶಸ್ತಿ ಆಗಲ್ಲ. ಬಡವರಿಗೆ ಅನ್ನ ಕೊಡೋದು, ಬಡವರಿಗೆ ಬದುಕಿಗೆ ಸ್ವಾಭಿಮಾನದ ಬದುಕು ಕೊಡುವಂಥದ್ದು ಒಂದು ಜವಾಬ್ದಾರಿ ಕೆಲಸ ನಿಮಗಿದೆ. ಅದನ್ನು ನೀವು ಮಾಡ್ತೀರಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ಇದರ ಮಧ್ಯೆ ಒಂದೇ ಒಂದು ಸಣ್ಣ ಪ್ರಶ್ನೆ. ಏನು ಈ ಅಲೆಮಾರಿ ಸಮುದಾಯಗಳಿಗೆ 1% ಅಂತ ಏನು ಕೊಡ್ತಾ ಇದ್ದಾರೆ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿ ಪ್ರಕಾರ ಕೆಲವು ಕಡೆ ಇರತಕ್ಕಂಥ ಒಂದು ಚರ್ಚೆ ಏನಪ್ಪ ಅಂತಂದರೆ ಇದು 1% ಕೊಡಬಾರ್ದು, 1%ಗಿಂತಲೂ ಹೆಚ್ಚಿಗೆ ಕೊಡಬೇಕಾಗತ್ತೆ ಅನ್ನುವಂಥ ಒಂದು ಚರ್ಚೆ ಕೂಡ ನಡೀತಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ ನಾವು ಕೂಡ ನೋಡಿ, ನಾವು 2%ನ್ನು ಕೇಳಿದ್ವಿ. ಕೆಲವರು ನಮ್ಮ ಸಮುದಾಯಗಳು 3 ಅಂದರು, ಅವೆಲ್ಲ ಅಲ್ಲ, 2% ನೀವು ಕೊಡಬೇಕು ಕನಿಷ್ಠ ಅಂತ. ಆದರೆ ನಮಗೆ ಆ ನೀತಿ, ಏನು ಮೀಸಲಾತಿ ಕೊಡುವಂಥ ಮಾನದಂಡಗಳೇನಿದೆ ಅದನ್ನು ನಮ್ಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಿರಲಿಲ್ಲ. ಈಗ ನಾವು ಅದನ್ನು ಚರ್ಚೆ ಮಾಡೋಂಥ ಕಾಲಕ್ಕೆ ಹೇಳಿದ್ರು, ಅಲ್ಲ ನಿಮ್ಗೆ 2 3% ಕೊಡೋಕ್ಕೆ ನನಗೆ ಮನಸ್ಸಿದೆ ಮಾರಾಯ, ನಿಮ್ಗೆ 75 ವರ್ಷದಿಂದ ನಿಮಗೆ ಅನ್ಯಾಯ ಆಗಿದೆ, ಆದರೆ ಇದಕ್ಕೊಂದು ಮಾನದಂಡಗಳಿದೆ, ಜನಸಂಖ್ಯೆಗಳು ಬೇಕು, ಹಾಗಾಗಿ ನಿಮಗೆ 1% ಕೊಡಬೇಕಂದ್ರೆ ನೀವು 5-6 ಲಕ್ಷದ ಮೇಲೆ ದಾಟಬೇಕು. ನಾವು 49 ಜಾತಿಗಳು ಸೇರಿ 4,60,000, 50,000, 70,000ದವರೆಗೆ ಮುಟ್ಟಿದ್ದೀವಿ. ಹಾಗಾಗಿ ಅದನ್ನು ಒಂದು ನಮ್ಗೆ ಅದು ಸರಿದೂಗ್ಸೋಕ್ಕೋಸ್ಕರ ಮತ್ತು ಅನ್ಯ ನಮ್ಮ ದಲಿತ ಮಾದಿಗ ಸಮುದಾಯಗಳಲ್ಲಿ 10 ಜಾತಿಗಳನ್ನು ನಮ್ಮ ಜೊತೆಗೆ ಸೇರಿಸಿ ಅದನ್ನು 59 ಅಂತ ಮಾಡಿ ಅವರು ಅಲೆಮಾರಿ ಅಂತ ಪರಿಗಣಿಸಿಲ್ಲ, ಪರಿಶಿಷ್ಟ ಜಾತಿ ಅಂತ ಪರಿಗಣಿಸಿ ನಮಗೆ ಆ 1% ಕೊಟ್ಟಿದ್ದಾರೆ. ಹಾಗಾಗಿ ನಾವು ಹೇಳ್ತೀವಿ, ನಾವು 49 ಜಾತಿಗಳು ಮತ್ತು ನಮಗೆ ಹೊಸದಾಗಿ ಸೇರ್ಪಡೆಗೊಳಿಸಿರೋ 10 ಜಾತಿಗಳಿಗೂ ನಾವು ಅವರಿಗೆ ಜೊತೆ ಕರ್ಕೊಂಡು ನಾವು ತೃಪ್ತಾಗಿದ್ದೀವಿ, ಸಾಕು ನಮಗೆ 1% ನಮಗೆ ಭಾಳ ನಮಗೆ ಅಷ್ಟು ಕೊಟ್ಟರೆ ನಾವು ಎಷ್ಟೋ ನಮ್ಮ ಮುಂದಿನ ನಮ್ಮ ಮಕ್ಕಳ ಭವಿಷ್ಯ ನಾವು ಕಟ್ಕೋಬೋದು ಅನ್ನೋ ನಂಬಿಕೆ ಇದೆ. ಅದಕ್ಕೂ ನೀವು ಕಲ್ಲು ಹಾಕುವಂಥವ್ರು ಬೇರೆ ಮನ್ಸುಗಳು ಮಾಡಬೇಡಿ. ನೀವು ಕೈ ಮುಗಿದು ಕೇಳ್ಕೊತೀನಿ, ಇದರಲ್ಲೆಲ್ಲ ನಿಮ್ಮ ಕೈಲಿದೆ. ನಮ್ಮ ಹಿರಿಕರು ಹೇಳಿದ್ದಾರೆ, ಎಲ್ಲ ಆಯೋಗದ್ದು ಮೆಂಬರ್ ಆಗ್ಬೋದು, ಅಧಿಕಾರಿ ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, ಎಲ್ಲ ನಿಮ್ಮದಿದೆ. ನೀವು ಒಂಚೂರು ದಯಮಾಡಿ ತಾಯಿ ಮನಸ್ಸನ್ನು ನೀವು ದೊಡ್ಡದು ಮಾಡಿಕೊಂಡು ನಿಮಗೂ ಒಳ್ಳೇದಾಗುತ್ತೆ. ಅದೇ ನೀವು ಎಷ್ಟು ವಿರೋಧ ಮಾಡಿದ್ರು ಇದು ನಿಲ್ಲೋದಿಲ್ಲ, ಈ ಜಾರಿ ಹಾಗೆ ಆಗುತ್ತೆ. ಹಾಗಾಗಿ ನೀವು ಒಂಚೂರು ಇದ್ರ ನಮ್ಮ ಕೈ ಜೋಡಿಸಿ ನಮ್ಗೆ ಸಿಗಬೇಕಾಗಿರೋದು ಆ ಒಂದು ಪಾಲು 78 ವರ್ಷದ ಮೇಲೆ ಸಿಗ್ತಾ ಇದೆ, ಅದಕ್ಕೂ ಕಲ್ಲು ಹಾಕುವಂಥ ಕೆಲಸ ಮಾಡಬೇಡಿ ಅಂತ ಅವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತೀನಿ.